ನಮಃ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ?
ಮಕನಾಪುರದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ
ಹೌದು ಹೌದು.
ಗುರುಗೌರಿ ಸೋಮಲಿಂಗೇಶ್ವರನ ಪಾದಕ್ಕ ಕೂಡ ಹನಿಯಚ್ಚಿ ಮುನಿದು
ಮಣೆದು ಮಣೆದು
ಸೋಮಲಿಂಗನ ಆತ್ಮೀಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ?
ಯಾವ ಸುವರ್ಣ ಕರ್ನಾಟಕ ರಾಜ್ಯ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ
ತಾಲೂಕಿನ
ಸುಕ್ಷೇತ್ರ ಅರಿಕೇರಿ ಪುಣ್ಯ ಗ್ರಾಮದೊಳಗ ಹಿಂಬಾಗಿ ನೆಲೆಸಿ ಯಾವ ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಮಾಡಿ
ನೆಲೆಸಿ ನೆಲೆಸಿ ಮಾಡಿ
ಹಗ್ಗ ಕೋಲ ನಿಲ್ಲರ್ದೆ ಅಂತರ್ಲೆ ಕಮ್ಯೂಟರನ್ನು ಹೊಡೆದಿರ್ತಕ್ಕಂಥ
ಯಾರಿಪ್ಪ?
ನನ್ನಪ್ಪ ತ್ರಿಕಾಲನೆ ಮೋಕ್ಷಿತೇಶ್ವರನ್ನು ಸಂದ ಸಂದಿಗೆ ನೆನೆಸುತ್ತ
ನೆನೆಸುತ್ತ ನೆನೆಸುತ್ತ
ಯಾವ ನಾತ್ಯಪೋತದ ಗೌಡ ಜಬಗೊಂಡ ಕಣಬೈ ಉದರ ದಂಪತಿಯಲ್ಲಿ ಜನಿಸಿ ಬಂದು
ಹೌದು ಹೌದು. ಹೌದು ಹೌದ್ರಿಪ್ಪ.
ಮುಮ್ಮೆತ್ತ ಗುಡದಲ್ಲಿ ತಂದೆಯ ಸೇವೆ ಮಾಡಿ ಗಂಗೆ ನಾಡದ ರಸಗೆ ಮರೆದಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನನ್ನಪ್ಪ?
ಅರಸ ಮದಲಿಂಗೇಶ್ವರನ ಪಾದಕ್ಕ ಕೂಡ ಹನಿ ಹಚ್ಚಿ ಮನೆದು.
ಹೌದು ಹೌದು.
ಯಾವ ಮುತ್ಯನ ಎಡಕ್ಕೆ ಮಠವನ್ನು ಕಟ್ಟಿ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಕಟ್ಟಿ ಕಟ್ಟಿ ಯಾರಿಪ್ಪ ನನ್ನಪ್ಪ?
ಮನಿಮಿ ಮಧುಗೊಂಡ ಮಹಾರಾಜರ ಪಾದಕ್ಕೂ ಕೂಡ ಹನಿ ಹಚ್ಚಿ ನಮಸ್ಕಾರಗಳನ್ನು ಹೇಳುತ್ತಾ ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ತಾಲೂಕಿನ ಸುಕ್ಷೇತ್ರ ಕಲಬುರಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿ ಮೇಲಾಗಿ ಎನ್ನ ಮೇಳಿಗೆ ಒಡೆಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಹೇಳುತ್ತಾ ಹೇಳುತ್ತಾ ತಾಲೂಕಿನ ಯಾರಿಪ್ಪ ನನ್ನಪ್ಪ?
ಮಳಿಸ್ವಾಮಿ ಮುತ್ತನ ಪಾದವನ್ನು ಹೊತ್ತ ಮುನುಗುವರೆಗೂ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು ಯಾವ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ತಾಲೂಕಿನ ಸುಕ್ಷೇತ್ರ ಕುಂಚನೂರು ಶಾಖಾ ಮಠದೊಳಗ ಹಿಂಬಾಗಿ ಎನಿಸಿರ್ತಕ್ಕಂಥ ನನ್ನಪ್ಪ ಮಾಧುಲಿಂಗೇಶ್ವರನ ಪಾದಕ್ಕೂ ಕೂಡ ಹನಿ ಹೆಚ್ಚಿ ಮನೆದು.
ಹೌದು ಹೌದು. ತಾಲೂಕಿನ ಯಾರಿಪ್ಪ? ಹೌದು ಹೌದು.
ಇದೇ ಉಡಚಾನ ಗ್ರಾಮದೊಳಗ ಹಿಂಬಾಗಿ ನೆಲೆಸಿ ಊರಿನ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ತಾಯಿ
ನೆಲೆಸಿ ನೆಲೆಸಿ ಯಾರಿವ?
ಆದಿಶಕ್ತಿ
ಹೌದು ಹೌದು ಹೌದು.
ಅಕ್ಕ ಮಹಾದೇವಿ ಪಾದಕ್ಕ ಕೂಡ ಹನಿ ಹಚ್ಚಿ ಮನೆದು.
ಹೌದ್ ಹೌದ್ರಿಪ್ಪ.
ಇಲ್ಲಿ ಕೂಡಿರ್ತಕ್ಕಂಥ ಶಿವ ಪಾರ್ವತಿ ಸ್ವರೂಪಿಗಳಾದಂತ ತಂದೆ ತಾಯಿಗಳಲ್ಲಿ ಅಕ್ಕ ಮಹಾದೇವಿಯಂತ ಅಕ್ಕ ತಂಗಿಯರಲ್ಲಿ ಅನ್ನ ಬಸವಣ್ಣನಾದಂತ ಅನ್ನ ತಮ್ಮಂದಿರಲ್ಲಿ ಯಾವ ಜಟಾಮಠದವರಿಗೂ ಶರಣ ಸಂತರಿಗೂ ಬಂಧು ಬಾಂಧವರಿಗೂ
ಏನ್ ಮಾಡುದಾದ್ರಿವ? ತಾಯಿಗಳಲ್ಲಿ ಅಣ್ಣ ತಮ್ಮಂದಿರಲ್ಲಿ ಹೌದ್ ಹೌದು. ಏನು ಮಾಡುದಾದ್ರಿವ?
ಕೈ ಮುಗಿದು ಕೇಳುವುದೇನಪ್ಪಾ ಅಂತಂದ್ರ
ಏನು ಕೇಳುದಾದ್ರಿವ?
ಯಾವ ಹಾಲ ಮತದ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಸುಪ್ರಸಿದ್ಧ ಇಲ್ಲಿ ಎರಡು ಡೊಳ್ಳಿನ ಕಲಾಗಾಯನ ಸಂಘಗಳನ್ನ ಬರಮಾಡಿಕೊಂಡಿದಾಗ್ಯದ.
ಇಟ್ಟಿಕೊಂಡು ಹೌದ್ ಹೌದ್ರಿವ. ಅವು ಯಾವ್ಯಾವ್ರಿಪ್ಪ?
ಅವು ಯಾವ್ಯಾವು ಎಲ್ಲಿದ ಬಂದವ ಹೇಳಿ ಈಗಾಗಲೇ ಸರ್ಜಡಿ ಕಲಾವಂತರು ಹೇಳ್ಯಾರ,
ಹೇಳ್ಯಾರಿವ, ಹೇಳ್ಯಾರ ಮಾತ.
ಕಮಿಟಿಯವರು ಹೇಳ್ಯಾರ, ಎಲ್ಲ ನನ್ನ ದೈವಕ್ಕೆ ಗೊತ್ತಾದ.
ಹೌದ್ ಹೌದ್ರಿಪ್ಪ.
ಇರ್ಲಿ, ಒಂದು ಮುತ್ಯ ಅಮೋಘ ಸಿದ್ದೇಶ್ವರನ ಕಲಾಗಾಯನ ಸಂಘ ಕಲಬುರಗಿ ಸಣ್ಣ ಮ್ಯಾಲ ಇದು ನಮ್ಮದೈತಿ.
ಇದು ನಮ್ಮ ಸಂಗ್ರೀವ.
ಅಫಜಲಪುರ ಗ್ರಾಮದ ಯಡ್ರಾಮ್ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ ಇದು ಸರ್ಜೋಡಿ ಕಲಾವಂತರ ಸಂಘ ಐತಿ.
ಹೌದ್ ಹೌದು. ಇದು ದೊಡ್ಡ ಮೇಳ ಐತ್ರಿ ಇವ.
ಹೌದಿಲ್ಲ?
ಹೌದ್ ಹೌದು.
ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಡ ಆದ್ರಾಗಬಹುದು.
ತಪ್ಪ ಯಾಕಾತವ್ರಿ ಇವ? ನಿಮ್ ಹೆಣಕ್ಕ 10-15 ಸಾವಿರ ರೂಪಾಯಿ ಹೆಣ ಚಲನ ಮಾಡ್ಯಾರ ಅವ್ರು, ತಪ್ಪ ಯಾಕಾತವ ತಿನ್ನ.
ಅಂದ್ರೆ ನನ್ನ ಹೆಣಕ್ಕಷ್ಟೇ ಬಡದಾರ ಅವರು.
ಮುಮ್ಮೇಳ ಆಡೋರ್ ಹೆಣಕ್ ಬಡ್ದಾರ್ರಿ ಇವ.
ಅವರ ನಾನು ಹೆಣಕ ಬಿಡ್ತಾರ, ಸಂಜೆ ಮಾಡಿ ಮಂಗಾರತಿ ಮಾಡಿ ಮನೆಗೆ ಹೊಟ್ಟ ಟೈಮ್ನ ಸ್ಯಾರಿಪ್ಪ ನಾನು ನಿನ್ ಹೆಣಕ ಬಿಡಿತೀನಿ.
ನೀವು ನನ್ ಹೆಣಕ್ ಬಡ್ರಿ, ನಾ ಹುಸಿನ ಒಯ್ದು ನಮ್ಮ ಹೆಂಡ್ರಿ ಹೆಣಕ್ ಬಡಿತೇವ್.
ಚಲೋ ಮಾಡಿದಾಗ.
ಹೌದೇವ.
ಇರ್ಲಿ.
ಇರ್ಲಿ.
ಇವು ಎರಡು ಕಲಾ ಸಂಘದಲ್ಲಿ ಏನಾದ್ರೂ ತಪ್ಪ ತಡವಾದ್ರೂ ಕೂಡ ದಿಮ್ಮ ದೋಷ ಆಗ್ಬೋದು, ತಾಳ ದೋಷ ಆಗ್ಬೋದು, ರಾಗ ದೋಷ ಆಗಬಹುದು, ವಾಕ್ಯ ದೋಷ ಆಗಬಹುದು.
ಏನು ಮಾಡಿದ್ರಿ ಇವ? ಹೌದ್ ಹೌದು.
ಯಾವ ರೀತಿ ನಿಮ್ಮ ಮನೆಯಲ್ಲಿ ನಿಮ್ಮ ಮಗು ತಪ್ಪು ಮಾಡಿದಾಗ ಆ ತಪ್ಪನ್ನು ಒಪ್ಪರಿ ಬದಿಗೆಟ್ಟ ಮಗುವಿನಂಗಪ್ಪೆ ಮುದ್ದಾಡ್ತೀರಿ.
ಏನ್ ಮಾಡ್ತಾರಿ ಇವ? ಹೌದ್ ಹೌದು.
ಅದೇ ರೀತಿ ಇವು ಎರಡು ಕಲಾ ಸಂಘದಲ್ಲಿ ಏನಾದರೂ ತಪ್ಪು ತಿಳಿಯಾದ್ರೂ ಕೂಡ ತಮ್ಮ ಎಲ್ಲಾರ್ದು ಅಡ್ಡಾಡಿ ಕಾಲು ಬೀಳಕ್ಕಾಗುದಿಲ್ಲ.
ಏನ್ ಮಾಡುದ್ರಿ ಇವ? ಯಾಕ ದಣು ಆತವೇನ್ರಿ ಇವ?
ಹಂಗೇನ ತಿಳಿಬೇಡ, ಟೈಮ ಬಾಳಕೈತಿ. ಅವರಿವರನ್ನದೇ ಈ ಮೈಕ್ನ ನಿಮ್ಮ ಪಾದ ತಿಳ್ಕೊಂಡು ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಏನಾಗ್ಯದ್ರಿ ಇವ? ಹೇಳಿ ಹೇಳಿ.
ಮಹಾತ್ಮರು ಇರ್ತಕ್ಕಂಥವ್ರು ಮಾತನ್ನ ಹೇಳ್ತಾರೆ.
ಏನ್ ಹೇಳ್ತಾರಿವ ಮಹಾತ್ಮರು ಮಾತ?
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.
ರುಚಿ ಇಲ್ಲ.
ತಾಯಿಗಿಂತ ಬಂಧು ಇಲ್ಲ, ಒಪ್ಪಿಗಿಂತ ರುಚಿ ಇಲ್ಲ.
ಹೌದ್ ಹೌದು.
ಜಗತ್ತದೊಳಗೆ ತಾಯಿನೇ ದೇವ್ರಂತ ಹೇಳ್ಯಾರ.
ಹೇಳ್ಯಾರಿವ ಹೇಳ್ಯಾರ.
ಅದಕ್ಕ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಈಗಾಗಲೇ ಟೈಮ್ ಬಾಳ ಆಗೈತಿ.
ಬಾಳೇನ್ ಮಾತಾಡ್ಬೇಡ್ರಿ, ಬರೇ ಒಂದ್ 2 ತಾಸು ಮಾತಾಡ್ರಿ.
ನಾಕಾಗ್ತದ ಮಗನಾಯ್ತು, ಮಂಗಾರತಿ ಮಾಡುದಿಲ್ಲ.
ಹಾ, ಮಂಗಳಾರತಿ ಮಾಡಿ ಹೋಗುದ್ರಿ ಇವ.
ಏಯ್ ಹಂಗಿಲ್ಲ. ಇಲ್ಲ ನಮ್ಮ ಮಾತ ಹೆಂಗಪ್ಪ ಅಂತ ಕೇಳಿದ್ರ, ಹೋದ ಪದದೊಳಗ ನಮ್ಮ ಸರಜೋಡಿ ಕಲಾವಂತರು ಬಹಳ ಚಂದ ಮಾತಾಡಿದ್ರು, ತಾವೆಲ್ಲಾರು ಕೇಳಿರಿ.
ಹೆಂಗ್ರಿ ಇವ ಮಾತ? ಹೌದ್ ಹೌದು. ಬಾಳ ಬಾಳ ಚಂದ ಮಾತಾಡ್ಯಾರಿ ಇವ.
ಗಾಯಕರು ಏನಂದ್ರ ಅವರು, ಸುಮ್ಮ ಗಪ್ಪ ಕುಂದ್ರ ಕರ್ತವ್ಯ ನಿಮ್ಮದೈತಿ, ಮಗ್ಲಾನ ಮೇಳಿಗೆ ದಂಡಿ ಹಚ್ಚೋ ಕರ್ತವ್ಯ
ಏನಂದ್ರಿ ಇವ? ಹ್ಮ್ ಹ್ಮ್ ಹ್ಮ್. ನಮದೈತಿ.
ಬಹಳ ಚಂದ ಮಾತಾಡಿದ್ರೆ ಹೇಳೋದ ಗಾಯಕರಿಗೆ ಒಂದು ಮಾತ.
ಏನ್ ಹೇಳ್ದದ್ರಿ ಇವ ಗಾಯಕರಿಗೆ ಮಾತ?
ದಂಡಿ ಹಚ್ಚೋದು ಯಾರ ಕೈಲೇನ ಆಗೋದಿಲ್ಲ.
ಹೌದ್ ಹೌದ್ ಹೌದ್.
ಏನೋ
ದಂಡಿಗೆ ಹಚ್ಚುದು
ನನಗ ನಿಮ್ಮ ಕೈಲ ದಂಡಿಗೆ ಹಚ್ಚೋದಾಗುದಿಲ್ಲ, ನಿಮಗ ನನ್ ದಂಡಿಗೆ ಹಚ್ಚೋದಾಗುದಿಲ್ಲ.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದ್. ಇರ್ಲಿ.
ಇರ್ಲಿ.
ಹಾ.
ಯಾಕಪ್ಪ ಅದಕ್ಕೆ ಕೇಳಿದ್ರ ಮಾತು ಹೇಳೋದದ ಇಲ್ಲಿ.
ಯಾಕ್ರಿ ಇವ? ಏನ್ ಹೇಳ್ದದ್ರಿ ಇವ ಮಾತ?
ಯಾರ ಯಾರನ್ನು ದಂಡಿಗೆ ಹಚ್ಚುದಿಲ್ಲ.
ಹೌದು.
ಇಲ್ಲಿ ಕಮಿಟಿಯವರು ವಿಷಯ ಇಟ್ಟಾರ, ಅದನ್ನ ದಂಡಿಗೆ ಹಚ್ಚಿರಿ ಮೊದಲು ನೀವು.
ಹೌದ್ ಹೌದು.
ಹೌದಿಲ್ಲ?
ಹೌದ್ರಿ ಇವ.
ಕಮಿಟಿಯವರು ತಮ್ಮ ಇಲ್ಲಿ ಬಹಳ ಕಮಿಟಿಯವರು ಹುಷಾರದಾರ. ನಾವು ಹಾಡೋರು ಮಾತಾಡೋರು ಬಹಳ ವಿಚಾರ ಮಾಡಿ ಮಾತಾಡ್ಬೇಕಾಗ್ಯದ, ಹಾಡ್ಬೇಕಾಗ್ಯದ.
ಹಾ. ಹೌದ್ ಹೌದ್ರಿ ಇವ.
ಹಾಡಿದ್ರವ್ರು ಹೋದ ಪದದೊಳಗ
ಏನ್ ಹಾಡಿದ್ರಿ ಇವ ಹೋದ್ ಪಳದೊಳಗ?
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು,
ಹಾ, ಪಾರವ ಇಟ್ಟಾದಾರು ಹೋತಿರೇನು?
ಇಟ್ಟಿರ ಕೊಡು ಒಂದು ಚೂರತ್ ಹೇಳಿ.
ಹೌದ್ ಹೌದ್ರಿ ಇವ.
ಒಂದು ಮಾತು ಹೇಳುದವ್ರಿ.
ಏನ್ ಹೇಳ್ದದ್ರಿ ಇವ ಅಣ್ಣಾಗ?
ಅವ್ರು ಏನ್ ಹೇಳಿದ್ರು?
ಏನ್ರಿವ?
ಬಾಗೇವಾಡಿದಿಂತ ಅವರು ಬಂದಾರ, ಶರಣರ ನಾಡದಿಂತ.
ಹೌದ್ ಹೌದು.
ಅಫ್ಜಲ್ಪುರದಿಂದ ನಾವು ಬಂದೇವಿ, ನಮದು ಶರಣರ ನಾಡೈತಂತ ಹೇಳಿ.
ಹೌದ್ ಹೌದು.
ಅಲ್ಲ, ಶರಣರ ನಾಡತ್ತ ಬಾಯ್ ತುಂಬ ಎಷ್ಟ್ ಚಂದ ಹೇಳ್ತೀರಿ.
ಹೌದ್ ಹೌದು.
ಮತ್ತ ಹಿಂದ ಪಾರದ ನೆನಸಕತ್ತೀರಿ ಅಂತಲ್ಲ ನೀವು.
ಹೌದು, ಪಾರುನು ಬೇಕಂತಾರ್ರಿ ಅವ್ರು ಹಂಗೆ.
ಹಂಗಲ್ಲ, ಪಾರು ಪ್ರೇಮು ಇವು ಎಲ್ಲಾ ದಾರಿ ಬಿಡ್ರಿ ಇವು.
ಬಿಡ್ರಿ ಇವು.
ಯಾಕಪ್ಪ ಅಂತ ಕೇಳಿದ್ರ, ಬೀರದೇವರ ಮಾಳಿಂಗರಾಯ ರೇವಣ ಸಿದ್ಧ.
ಯಾಕ್ರಿ ಇವ? ಹೌದ್ ಹೌದು.
ಏನೋ
ಬೀರ್ದೇವ್ರ ಮಾಳಿಂಗರಾಯ ರೇವಣ ಸಿದ್ಧ.
ಏನ ಪವಾಡ ಲೀಲೆಗಳನ್ನ ಮಾಡ್ಯಾರ.
ಹೌದು.
ಅದು ಹೇಳಿ ಮಾತಾಡ್ಬೇಕಯ್ಯ.
ಹೌದ್ ಹೌದ್ರಿ ಇವ.
ಹೌದಿಲ್ಲ?
ಹೌದ್.
ಇನ್ನು ಬಿಡೋದದ ಯಾಕಪ್ಪ ಅದಕ್ಕೆ ಕೇಳಿಟ್ರ ಮ್ಯಾಗ ಅವ್ರು ಗಾಯಕರು ತಿಳ್ಕೊಂಡಿರ್ತಾರ ಅವ್ರು.
ಹೌದ್ ಹೌದು, ತಿಳ್ಕೊತಾರ ಇವ, ಶಾಣ್ಯರ್ ಅದಾರ.
ಹೌದಿಲ್ಲ? ಶಾನ್ಯರ್ ಅದಾರ. ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಕಮಿಟಿಯವರು ಬಹಳ ವಿಚಾರ ಮಾಡಿ ಅವ್ರೊಂದು ಸಂದ ನೀವೊಂದು ಸಂದ ಒಟ್ಟಿಗೆ ಬರದೆ ಬಾರಕ ಬಂದಿರಿ.
ಹೆಂಗ್ರಿ ಇವ? ಹಾ.
ಟೈಮ್ 3 ಆಗ್ತದೆ, ನೀವು ಈ ವಿಷಯ ಇಡಬಾರ್ದೇನೆ, ನಾವೇ ವಿಷಯ ಇಡ್ತೀವಿ ಅಂತ ಹೇಳಿ ಏನು ಇಟ್ಟಾರ ಅವ್ರ ವಿಷಯ?
ಏನ್ ಇಟ್ಟಾರ ಇವ ವಿಷಯ?
ಜಗತ್ತದೊಳಗ ಭಂಡಾರ ಶ್ರೇಷ್ಠ ಐತೋ ಅಥವಾ ವಿಭೂತಿ ಶ್ರೇಷ್ಠ ಐತೋ?
ಹೌದ್ ಹೌದು, ಇಟ್ಟಾರ ಇವ.
ಹಿಂಗ ಎರಡು ವಿಷಯದೊಳಗ ಸರಜಾಡಿ ಅಣ್ಣಾಜಿ ಅವರು ಯಾವ್ದು ಹಿಡ್ಕೊಂಡಾರ?
ಹೌದ್ ಹೌದು. ಯಾವಾಗ ಹಿಡ್ಕೊಂಡಾರ ಇವ ಅಣ್ಣಗಳು?
ನಮ್ಮ ಪಾಲಿಗೆ ಭಂಡಾರ ಇರ್ಲಿ.
ಹೌದ್ ಹೌದು.
ಅಮೋಘ ಸಿದ್ಧ, ಬೀರದೇವರ ಮತ್ತೇನು ಮಾಳಿಂಗರಾಯ.
ಏನ್ರಿ ಇವ? ಹೌದ್ ಹೌದು.
ಇವರು ಹೋಗಿ ಮುಕ್ತಿ ಪತಾಕಿ ಹೋಗಿ ಮುಟ್ಟ್ಯಾರಪ್ಪ ಅಂತಂದ್ರ ಭಂಡಾರದಿಂದ ಮುಟ್ಟ್ಯಾರ. ನಮಗ ಭಂಡಾರ ಇರ್ಲಿ, ತಂಗಿ ಪಾಲಿಗೆ ಅಂತ ಹೇಳಿ ಬಿಟ್ಟಿದಾರ ಅವರು.
ಹೌದು. ವಿಭೂತಿ ಇರ್ಲಿ ಹೌದ್ ಹೌದ್ರಿ ಇವ.
ಇರ್ಲಿ, ಹೇಳೋದದ ಮಾತ.
ಏನ್ ಹೇಳದ್ರಿ ಇವ ಮಾತ?
ಪ್ರಥಮದೊಳಗ ಭಂಡಾರ ಎಲ್ಲಿ ಹುಟ್ಟಿತು?
ಎಲ್ಲಿ ಹುಟ್ಟಿತ್ರಿವ?
ಆ ಭಂಡಾರ ಯಾರ ಕೈಯಾಗ ಬತ್ತು?
ಹೌದ್ ಹೌದು.
ಅದ ಅವ್ರು ಹೇಳ್ಬೇಕಯ್ಯದ.
ಹೌದ್ರಿವ.
ಪ್ರಥಮದೊಳಗ ಈ ಬುತ್ತಿ ಎಲ್ಲಿ ಹುಟ್ಟ್ಯಾದತ್ತ ಹೇಳಿ, ಯಾರಿಂದ ಹುಟ್ಟ್ಯಾದತ್ತ ಹೇಳಿ ನಾವು ಹೇಳ್ಬೇಕಯ್ಯ.
ಹೌದು. ಹೇಳ್ಬೇಕಾಗ್ಯದ್ರಿವ.
ಹೌದಿಲ್ಲ?
ಹೌದ್ ಹೌದು.
ಹಿಂಗ ಎರಡು ವಿಷಯದವ್ರು ಹಿಡ್ಕೊಂಡು ಸ್ವಲ್ಪ ಬೆಳೆಸಿ ಬಿಟ್ಟಾರ.
ಹೌದು.
ತಮ್ಮ, ಜಗತ್ತಿನೊಳಗ ಈ ಬುತ್ತಿನ ಹೆಂಗ ಶ್ರೇಷ್ಠ?
ಏನಾಗ್ಯದ ಅಕ್ಕ?
ಈ ಬುತ್ತಿ ಮೊದಲು ಎಲ್ಲಿ ಹುಟ್ಟಿತು? ಈ ಬುತ್ತಿದಿಂದ ಏನ ಲಾಭ ಅದ? ಈ ಬುತ್ತಿ ಹಚ್ಕೊಂಡು ಯಾರು ಮುಕ್ತಿ ಪಥಕ್ಕೆ ಹೋಗಿ ಮುಟ್ಟ್ಯಾರ?
ಹೌದ್ ಹೌದ್ರಿವ.
ಅದು ಹೇಳ್ಬೇಕಯ್ಯ.
ಹೇಳ್ಬೇಕಾಗ್ಯದ್ರಿವ ಮಾತ.
ಪ್ರಥಮದೊಳಗ ಈ ಬುತ್ತಿ ಎಲ್ಲಿ ಹುಟ್ಟುಪ್ಪ ಅಂತ ಕೇಳಿದ್ರ, ಯಾವ ತಮ್ಮ ಶಿವ ಪಾರ್ವತಿರ ಮಕ್ಕಳು ಯಾರು?
ಎಲ್ಲಿ ಹುಟ್ಟಿತ್ರಿವ? ಯಾರಿವ?
ಷಣ್ಮುಖ ಮತ್ತು ಗಣಪತಿ.
ಹೌದ್ ಹೌದು.
ಅವಾಗ ಏನಾಯ್ತು? ಷಣ್ಮುಖ ಮತ್ತು ಗಣಪತಿ ತಾಯಿ ತಂದೆ ಹೇಳ್ತಾರೆ ಶಿವ ಪಾರ್ವತಿರಿಗೆ.
ಏನ್ ಹೇಳ್ತಾರಿವ ಮಾತ?
ಏನ್ ಹೇಳ್ತಾರ? ತಾಯಿ ನಮಗ ಮದುವೆ ಮಾಡಂದಗಳೇನ.
ಹೌದು.
ಏನ್ ಹೇಳ್ತಾರ ತಾಯಿ ತಂದಿ?
ಏನ್ ಹೇಳ್ತಾರಿವ?
ಇಡೀ ಬ್ರಹ್ಮಾಂಡ ಯಾರ ಸುತ್ತ ಹಾಕಿ ಫಸ್ಟ್ ನಮ್ಮ ಬಳಿ ಬರ್ತೀರ ನೋಡು, ಅವ್ರದ ಮದ್ವಿ ಮಾಡ್ತೇವಂದ್ರೆ ಯಾರು?
ಹೌದು.
ತಾಯಿ ತಂದಿ.
ಹೌದ್ ಹೌದ್ರಿವ.
ಷಣ್ಮುಖನ ವಾಹನ ನಂದಿತ್ತು, ಗಣಪತಿ ವಾಹನ ಇಲ್ಲಿ ಐತಿ.
ಹೌದ್ ಹೌದ್ ಹೌದು.
ನೀ ಗಪ್ಪ ಕುಂದ್ರಬೇಡ ಮಗನ.
ಹೌದ್ರಿವ.
ಹೌದಿಲ್ಲ?
ಹೌದು.
ಯಾಕಪ್ಪ ಅದಕ್ಕೆ ಕೇಳಿದ್ರ ಅದಕ್ಕೆ ಹೇಳೋದದ.
ಏನ್ ಹೇಳ್ದದ್ರಿ ಇವ ಮಾತ?
ಮ್ಯಾಗ ನಿತ್ತ ಹಾಡೋರ್ಕಿತ್ತ ತಳಗ ಕೂತಿ ಕೇಳೋರು ಬಹಳ ಶಾನೆ ಇರ್ತಾರ ಮಗನ.
ಬಾಳ ಬಾಳ ಶಾಣ್ಯರ್ ಇರ್ತಾರ್ರಿ ಇವ.
ಇಷ್ಟೆಲ್ಲಾ ದೊಡ್ಡ ಟೇಜ್ ಹೊಡೆದು ನಮಗ ಮ್ಯಾಗ ನಿಂದ್ರಿಸಿ ಅವ್ರು ತಳ ಕೂತಾರಂದ್ರ ನೀನೇ ಶಾನೆ ಬೇಡ.
ಮತ್ತೇನ್ ಅನ್ನೋದದ್ರಿ ಇವ?
ಹಾಡೋರ ಬಾಯಿ ತಳಗಿದ್ರಿ ಕೇಳೋರ್ ಕಿವಿ ಹೌದಿಲ್ಲ?
ಮ್ಯಾಗಿರ್ತಾವ್ರಿ ಇವ. ಹೌದ್ ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಹೆಂಗಪ್ಪ ಅಂತ ಕೇಳಿದ್ರ, ಗಣಪತಿ ವಾಹನ ಇಲ್ಲಿ ಅದ, ಷಣ್ಮುಖನ ವಾಹನ ನವಿಲ್ ಐತಿ.
ಹೆಂಗ್ರಿ ಇವ? ಹಾ. ಹೌದ್ ಹೌದು.
ಅವಾಗ ಏನಾಯ್ತು? ಷಣ್ಮುಖ ಏನ್ ಮಾಡಿದ?
ಏನ್ ಮಾಡಿದ್ರಿ ಇವ?
ನವಿಲು ತಗೊಂಡು ಇಡೀ ಬ್ರಹ್ಮಾಂಡ ಸುತ್ತಾಕ್ಲಕ್ಕ ಹೋದ.
ಹೌದು.
ಗಣಪತಿ ವಿಚಾರ ಮಾಡಿದ.
ಏನ್ ಮಾಡಿದ್ರಿ ಇವ ಗಣಪತಿ ಮುತ್ಯ ವಿಚಾರ?
ಏನು ವಿಚಾರ ಮಾಡಿದ?
ಏನ್ರಿ ಇವ?
ಜಗತ್ತದೊಳಗ ತಾಯಿ ತಂದಿಕ್ಕಿಂತ ದೊಡ್ಡ ದೇವರಿಲ್ಲ, ತಾಯಿ ತಂದಿಕ್ಕಿಂತ ದೇಶ ಇಲ್ಲ, ಬ್ರಹ್ಮಾಂಡ ಇಲ್ಲ.
ಹೌದು.
ತಾಯಿ ತಂದಿನೇ ಎಲ್ಲ ಅಂತ ತಿಳ್ಕೊಂಡು ಏನ ಮಾಡಿದ?
ಏನ್ ಮಾಡಿದ್ರಿ ಇವ?
ತಾಯಿ ತಂದಿಗೆ ಮೂರು ಸುತ್ತ ಹಾಕಿ ನಿಂತ. ಅವಾಗ ಏನಾಯ್ತು?
ಏನೈತ್ರಿಪ್ಪ?
ತಾಯಿ ತಂದೆ ಏನ್ ಮಾಡಿದ್ರು? ಅವನು ಗಣಪತಿ ಮದುವೆ ಆಯ್ತು.
ಹೌದ್ ಹೌದು.
ಮದುವೆಯಾಗಿ ಗಣಪತಿ ಇಬ್ಬರ ಮಕ್ಕಳ ಹಡದ. ಅವಾಗ ಏನಾಯ್ತು?
ಏನ್ರಿ ಇವ?
ಷಣ್ಮುಖ ಏನ್ ಮಾಡಿದ? ಇಡೀ ಬ್ರಹ್ಮಾಂಡ ಸುತ್ತ ಹಾಕಿ ಬಂದು ನೋಡ್ತಾನ, ಗಣಪತಿದು ಮದುವೆ ಆಗ್ಯದ.
ಹೌದ್ ಹೌದು.
ಅವಾಗ ಹೇಳ್ತಾನ ಷಣ್ಮುಖ ತಾಯಿ.
ಏನ್ ಹೇಳ್ತಾನ್ರಿ ಇವ ಷಣ್ಮುಖ ತಾಯಿಗೆ?
ಯವ್ವ, ನೀ ಎಟ್ಟ ಮೋಸಗಾರ್ತಿದ್ದೀಯ, ನನಗರ ಬ್ರಹ್ಮಾಂಡ ಸುತ್ತಲ ಕಳಿಸಿದಿ.
ಹೌದು.
ಅವನಿಗೆಲ್ಲ ಮದುವೆ ಮಾಡಿದೀನಿ, ಬಹಳ ತಪ್ಪು ಮಾಡಿದೀನಿ, ನನ್ನ ತಾಯಿನೇ ಅಲ್ಲಂದ ಯಾರು?
ಯಾರ್ರಿ ಇವ?
ಷಣ್ಮುಖ.
ಹೌದ್ ಹೌದು.
ಅವಾಗ ತಾಯಿ ಪಾರ್ವತಿ ಹೇಳ್ತಾಳ ಮಗನಿಗೆ ಮಾತ.
ಏನ್ ಹೇಳ್ತಾಳ್ರಿ ಇವ ಮಾತ?
ಎಲ್ಲೋ ಮಗನೇ, ಇಬ್ರು ನನಗ ಮಕ್ಕಳೇ ಇದ್ದೀರಿ, ಇಬ್ಬರಿಗೆ ನಾ ಎದಿ ಹಾಲು ಕುಡಿಸೀನಿ.
ಲೇ ಮಗನೇ, ಹೌದ್ ಹೌದು.
ಗಣಪತಿಗೆ ಕುಡಿಸೀನಿ, ನಿನಗೂ ಕುಡಿಸೀನಿ ನಾ ಎದಿ ಹಾಲು ಅಂದಗಳೇನ.
ಹೌದು.
ಷಣ್ಮುಖ ಹೇಳ್ತಾನ.
ಏನ್ ಹೇಳ್ತಾನ್ರಿ ಇವ?
ಯಾವಾಗ ಹಾಲು ಕುಡಿಸಿದ ನೀ ಅಂಗಶಿಪ ಅಂತಂದ್ರ, ನಿನ್ನ ಹಾಲನ್ನ ಇಟ್ಕೊಳ್ಳೋದಿಲ್ಲ ಅಂತ ಏನ್ ಮಾಡಿದ ಷಣ್ಮುಖ?
ಹೌದ್ ಹೌದು.
ಹಾಲು ಕರ್ಕೊಂಡ.
ಹೌದ್ ಹೌದ್ರಿ ಇವ.
ಏನೋ?
ಹಾಲು ಕರ್ಕೊಂಡ.
ಷಣ್ಮುಖ ಹಾಲು ಕರ್ಕೊಂಡ ಹಾಲೇನೋ ತಳಗ ಬಿತ್ತು ನೋಡು.
ಹೌದು.
ಅವಾಗ ಅಲ್ಲಿ ಈ ಬುತ್ತಿ ಆಯ್ತು ತಮ್ಮ. ಇದು ಎಲ್ಲಿದ ಬಂದದ ಈ ಬುತ್ತಿ?
ಎಲ್ಲಿದ್ರಿ ಇವ?
ಷಣ್ಮುಖದಿಂದ ಈ ಬುತ್ತಿ ಬಂದಾರ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹೌದ್.
ಹೆಂಗ ಕೇಳಿಸೋತಾರ ಅವರೆಲ್ಲ ಸುಮ್ಮನೆ.
ಕೇಳ್ತ ಹೇಳಪ್ಪ.
ಇರ್ಲಿ.
ಇರ್ಲಿ.
ಜಗತ್ತದೊಳಗ ಈ ಬುತ್ತಿ ಶ್ರೇಷ್ಠ ಐತಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಚಟ್ಟಿ ಜಾತ್ರಿ ಒಳಗಲ್ಲಿ ಭಂಡಾರ ಹಾರ್ತದ ಕರೆ, ಪ್ರಥಮದೊಳಗ ಮುತ್ಯಾನ ಪೂಜೆ ಮಾಡಾಗ ಏನ ಮಾಡ್ತಾರ?
ಏನ್ ಮಾಡ್ತಾರ ಇವ?
ಮೊದಲ ಅಲ್ಲಿ ಈ ಬುತ್ತಿ ಹಚ್ತಾರ ಮುತ್ಯಾಗ.
ಹೌದ್ ಹೌದು.
ಮುತ್ಯಾನ ಮೂರ್ತಿಗೆ ಈ ಬುತ್ತಿ ಹಚ್ಚಿ ಆ ನಂತರ ಭಂಡಾರ ಹಚ್ತಾರ.
ಏನ್ ಮಾಡ್ತಾರ ಇವ?
ಇಲ್ಲಿ ಹೇಳುದದ, ಭಂಡಾರ ಕನಿಷ್ಠ ಇಲ್ಲ, ಈ ಬುತ್ತಿನ ಕನಿಷ್ಠ ಇಲ್ಲ.
ಏನ್ರಿ ಇವ? ಹೌದ್ ಹೌದು.
ಭಂಡಾರ ಏನ ಪವಾಡ ಮಾಡ್ಯದ ಅವ್ರು ಹೇಳ್ಬೇಕಾಗ್ಯದ, ಈ ಬುತ್ತಿ ಏನ ಪವಾಡ ಮಾಡ್ಯದ ವಿಷಯ ಮಾತಾಡಿದ್ರೆ ಭಂಡಾರಿಗೆ ಪೆಟ್ಟಾಗಿರಬಾರ್ದು, ಈ ಬತ್ತಿಗೆ ಪೆಟ್ಟಾಗಿರಬಾರ್ದು ತಮ್ಮ.
ನಾವ್ ಹೇಳ್ಬೇಕಾಗ್ಯದ್ರಿ ಇವ. ಹೌದ್ ಹೌದ್ರಿ.
ಹಾಲು ಮತ್ತಕ್ಕ ಎರಡು ಕಣ್ಣಿದ್ದಂಗಿದ್ದಾವ.
ಹೌದು.
ಇದು ಫಸ್ಟಿಗೆ ಪಾಯ ಹಾಕ್ಯವಿ. ಈ ಬುತ್ತಿ ಇಂತಲ್ಲಿ ಹುಟ್ಟೈತಿ, ಷಣ್ಮುಖನಿಂದ ಹುಟ್ಟೈತಿ ಅಂತೇಳಿ.
ಹೌದು. ಹೌದು.
ಇನ್ನ ಭಂಡಾರ ಹೆಂಗ್ ಹುಡ್ತು, ಎಲ್ಲಿ ಹುಟ್ಟುತ್ತ ಹೇಳಿ
ಸರ್ಜಾಡಿ ಕಲಾವಿದ್ರು ಹೇಳ್ತಾರ ಇವ.
ಹೇಳ್ತಾರ. ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ ಮಾಡುದ್ರಿ ಇವ?
ಸತ್ಯ ಸುಂದರ ಅಂತ ಎಡೆ ನೋಡಿ ಚಾಲ ಹಾಡೋಕ್ಕಿಂತ ಮೊದಲ ತಮ್ಮ, ಇಲ್ಲಿ ನನ್ನ ತಾಯಿ ಪೌಳಿ ಒಳಗ, ಈ ಕಡೆ ನನ್ನ ತಂದೆ ಬಳಗ, ಅಣ್ಣತಮ್ಮರ ಬಳಗ, ಈ ಕಡೆ ಅಷ್ಟೇ ನನ್ನ ತಾಯಿ ಬಳಗದವರು ಬಹಳ ಚಂದ ಕೂತೀರಿ.
ಏನ್ ಮಾಡುದ್ರಿ ಇವ? ಹೌದ್ ಹೌದು. ಎದ್ ಹೋರಿಪ್ಪ ನಿಮ್ ನಿಮ್ ಮನೆಗೆ.
ಏ ಅವ್ರಿಗೆ ಎಬಸಿ ಕಳಿಸಿ ಏನ್ ಮಾಡ್ಬೇಕಂದಿನಿ?
ಇಲ್ಲ, ಬಹಳ ಚಂದ ಕೂತಾರತ್ರಿ, ಏನ್ ಎಬ್ಬಿಸಿ ಕಳಿಸ್ರಿ ಏನತ್ತ?
ಹಂಗಿಲ್ಲ ಮಾತ ಹೇಳುದದ.
ಏನ್ ಹೇಳ್ದಾಗ್ರಿ ವಾ?
ನನ್ನ ತಾಯಿ ಬಳಗದವ್ರ, ತಮ್ಮ ಅಣ್ಣನ ಬಳಗದವ್ರ, ತಂದೆ ಬಳಗದವ್ರ ಹಾಡಿಕೆ ಕೇಳಕ್ ಬಂದಾರಲ್ಲ, ಇದೇನು ಬಹಳ ದೊಡ್ಡ ಮಾತಿಲ್ಲ.
ಹೌದು. ಮತ್ತೆ ಯಾವಾದ್ರಿ ಇವ ದೊಡ್ಡ ಮಾತ?
ತಾಯಿ ಬಳಗದವ್ರೇನ ಬಂದಾರಲ್ಲ ಹಾಡಿಕೆ ಕೇಳಕ್, ಇದು ಬಹಳ ದೊಡ್ಡ ಮಾತೈತಿ.
ಅವ್ರೇನ್ ಹಾಡ್ಕಿ ಕೇಳಕ್ ಬಂದಾರತ್ತೆ ಮಾಡ್ರಿ ಏನು?
ಮತ್ತೆದಕ್ ಬಂದಾರ?
ಈಗ ಬಾರದಾಗ ಧಾರವಾಡ ಯಾವ ಹತ್ತುದಿಲ್ಲ, ಪುಟ್ಟ ಗೌರಿ ಲಟ್ಟ ಗೌರಿ, ಅದಕ್ಕೆ ಬಂದಾರ ಅವ್ರು. ಅವ್ರೇನು ಬರೋ ಕಂಪನಿ ಏನೇವ?
ಅಲ್ಲೋಡಲ್ಲಿ ಕೂಗಿ ಹೆಂಗ್ ಹೊಡಿತದ?
ಅದು ನಮ್ಮ ಕಂಪನಿ.
ನೀವೇನ ಕೂಗ್ ಹೋಗಿ ಹೊಡ್ಯಾಕ್ ಹೋಗ್ಬೇಡ್ರಿ.
ಹಾ.
ರಾತ್ರಿ ಯಾವ ಧಾರಾವಾಹಿ ನಾವು ನೋಡಿರಂಗಿಲ್ಲ ನೋಡು. ಈ 12 ಗಂಟೆಗೆ ಹಾಕ್ತಾರ ವಾಪಸ್ ರಿಟರ್ನ್.
ಹೌದ್ ಹೌದು. ಈ ಎಲ್ಲ ಬಂದಿರ್ತಾವ ಹೇಳವ, ಲೈಟ್ ಹೋಗ್ಯಾವ.
ಹಿಂಗಂದಿ ಅದಕ್ಕ ಇರ್ಲಿ.
ಇರ್ಲಿ.
ತಾಯಿ ಬಳದವರು ಬಹಳ ಚಂದ ಕೂತೀರಿ. ಹೊತ್ತು ಮುಣಗ ಮಂಗಳಾರತಿ ಆಗುತ್ತನ ನೀವು ಇಷ್ಟೇ ಕುಂದಿರಿ. ಗಂಡನ ಮನಿ ಒಳಗ ಹೆಂಗಿರಬೇಕು, ಹೆಂಗ ನೋಡ್ಕೋಬೇಕಂತ ಹೇಳಿ ನಾವು ಹಂಗೆ ಸಂದ ಸಂದಿಗೆ ಹಾಡ್ಕೋತ ಮಾತಾಡ್ಕೋತ ಹೋಗುತ್ತೇವಿ.
ಹೇಳಿ ಹೌದು.
ತಾಯಿ ಬಳಗ ತಮ್ಮ ತಲೆ ತುಂಬ ಸೆರಗ ಹಚ್ಕೊಂಡು, ಹಣಿ ತುಂಬ ಕುಂಕುಮ ಹಚ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮ ಗುಡ್ಯಾನ ದೇವತೆ ಬಂದು ಕೂತಂಗಾಗ್ಯದ.
ಏನಾಗ್ಯದಕ್ಕ? ಕುಂಕುಮ ಹಚ್ಕೊಂಡು, ಹೌದು ಹೌದು. ಹೌದು, ಹೇಮರೆಡ್ಡಿ ಮಲ್ಲಮ್ಮ ಚಸ್ಮಾ ಹಾಕೋತಾಳೆ ಏನವ?
ಏಯ್
ಅಲ್ಲಿ ನೋಡಲ್ಲಿ ಚಸ್ಮಾ ಎಟ್ಟವ.
ಆ ಚಸ್ಮಾ ಹಾಕೊಲಿಲ್ಲ ಅಂದ್ರ ನಾವೇ ಕಾಣೋದಿಲ್ಲ ಮಗನ.
ಹೌದೇವ, ದೇವ್ರುಗಳು ಚಸ್ಮಾ ಹಾಕೋಗತ್ತ ಮಾಡಿದ್ನಿ.
ನಿನಗ್ ಒಂದೇ ಮಾತು ಹೇಳಿ ಚಾಲ್ ಹಾಡೋದದ.
ಏನ್ ಹೇಳುದಾದ್ರಿ ಇವ?
ನಾವು ನೀವು ಮಾಡೋ ಪ್ರಪಂಚ ಬೇರೆ ಅದ, ದೇವನ ದೇವತೆಗಳು ಮಾಡೋ ಪ್ರಪಂಚ ಬೇರೆ ಅದ.
ಹೆಂಗ್ರಿ ಇವ?
ನಾವು ನೀವು ಮಾಡುವಂತ ಪ್ರಪಂಚ, ದೇವನ ದೇವತೆಗಳು ಮಾಡೋ ಪ್ರಪಂಚ ಎಂತದು?
ಎಂತದ್ರಿ ಇವ?
ದೇವನ ದೇವತೆಗಳು ಮಾಡೋ ಪ್ರಪಂಚ ಕುರಿ ನೀರು ಕುಡ್ದಂಗದ, ಕರ್ತಲಿ ಮಾನವರು ಮಾಡೋ ಪ್ರಪಂಚ ಒಂದು ಎಮ್ಮೆ ನೀರು ಕುಡ್ದಂಗದ. ಏಯ್ ದೇವನ ದೇವತೆಗಳ ಪ್ರಪಂಚ ಅಂತದು?
ಎಂತದ್ರಿ ಇವ?
ಒಂದು ಎಮ್ಮೆ ಕತ್ತಿ ಇದ್ರ ಬಾಳ ಚಂದ ಎಮ್ಮಿನ ನೆನಪಾತ್ ನನಗ.
ಏನ್ ಹೇಳಿದ್ರಿ ಇವ?
ಆ ಎಮ್ಮಿ ಅತ್ತಿಗೆ ಒದ್ದು ಸಾಯ್ ಹೊಡೆದತ್ತ.
ಹ್ಮ್ ಹ್ಮ್ ಹ್ಮ್.
ಅದಕ್ಕ ಸೊಸಿ ಅದಕ್ಕಿ ಆ ಎಮ್ಮಿಗೆ ದಿನ ಪೂಜೆ ಮಾಡ್ತಿರತ್ತ ನೋಡ್ರಿ. ಯಾರಿಗಾರ ಇದೇ ಕಸಿ ಅತ್ತಿ ಸೊಸಿ ಜಗಳ ಹಚ್ಚಿಟ್ಟೋಗಿರಿ ನೀವು.
ಹಾ, ಹಚ್ತಾರ್ರಿ ಇವ, ಅವ್ರು ಬಿಡುದಿಲ್ಲ.
ಅಲ್ಲ, ಹೇಳೋದದ ಮಾತ.
ಏನ್ ಹೇಳದ್ರಿ ಇವ ಮಾತ?
ನಮ್ಮಿಂದ ತಮ್ಮ ಯಾವ ಸಂಸಾರ ಜಗಳದಿಂದ ನಡೀತಾ ನೋಡು, ನಾವು ಹಾಡುವಂತ ಹಾಡ, ಮಾತಾಡುವಂತ ಮಾತ ಅವು ಸಂಸಾರ ಕೂಡಿ ನಡಿಬೇಕಾಗಿದೆ.
ಅವು
ನೀವು ಒಲಿ ಬ್ಯಾರ ಮಾಡೋರು ನೀವು.
ಹಾ.
ಅಲ್ಲ, ಎಮ್ಮಿಗೆ ಪೂಜೆ ಮಾಡಿರ್ತ ಎಮ್ಮಿಗೆ ಹತ್ತಿ ಹೋದ ಸಾಯ ಹೊಡೆದ ಅಂದ್ರೆ ಎಮ್ಮಿ ಹೋದಗಳ ಕಲಾಶಿ ಆದ್ಲಕ್ಕಿ.
ಸತ್ಯ ಹೋದಳು ಆಕಿ ಅತ್ತಿ.
ಏನು ಹಂಗೆಲ್ಲ ಇರ್ಲಿ ತಮ್ಮ.
ಏನ್ ಅಕ್ಕ?
ದೇವನ ದೇವತೆಗಳ ಪ್ರಪಂಚ ಎಂತದು?
ಎಂತದ್ರಿ ಇವ?
ಒಂದು ಮಡಕ ಕುರಿ ನೀರಿಗೆ ಬಿಟ್ಟಪ್ಪ ಅಂತಂದ್ರ ಕುರಿಮಾರಿ ಕಾಲಿಗೆ ರಾಡಿ ಹಚ್ಕೊಂಡ್ರೆ ಕಲಿ ಮೇಲೆ ಕಾಲಿಟ್ಟು ಹೊಟ್ಟೆ ನೀರು ಕುಡಿದು ಹೊರಗೆ ಬರ್ತದ ಇದು.
ಏನ್ ಮಾಡ್ತದ್ರಿ ಇವ ಕುರಿ? ಯಾರ್ ಮಾಡುದ್ರಿ ಇವ?
ಮೈಗೆ ರಾಡಿ ಹಚ್ಕೊಲಾರೆ ಮಾಡುವಂತ ಪ್ರಪಂಚ ಯಾರ್ದ? ದೇವನ ದೇವತೆಗಳದು.
ಹೌದ್ ಹೌದ್ರಿ ಇವ.
ಇನ್ನು ನಮ್ದು ನಿಮ್ಮದು ಹಿಂಗಲ್ಲ ಪ್ರಪಂಚ.
ನಮ್ಮದು ಎಂತಾದ್ರಿ ಇವ ಪ್ರಪಂಚ?
ಒಂದು ಮಡಕ್ಕೆ ಎಮ್ಮಿ ಬಿಟ್ಟು ನೋಡ್ರಿ ನೀವು.
ಎಮ್ಮಿದು ಮೊದಲು ಹೋಗಿ ನೀರು ಕುಡಿಯಲೇವ.
ಏನ್ ಮಾಡ್ತದ?
ಒಳಗ್ ಹೋಗಿ ಉಚ್ಚಿ ಹೋಗಿ ಹೆಂಡಿ ಹಾಕಿ ಬಾಲ ಅಳಗಾಡಿಸಿ ನೀರು ಚೊಚ್ಚಿದ ನೀರು ಹೊಲಸು ಮಾಡಿ ಬರಕರ ನೀರು ಕುಡಿದು ಬರ್ತದ ಇದು ಎಮ್ಮಿ.
ಎಟ್ಟ ಹೊಲಸ ಪ್ರಪಂಚ ಮಾನವರು ಮಾಡೋದೈತಿ.
ಹೌದು ಹೌದು, ಇದು ನಮ್ಮ ಪ್ರಪಂಚವ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಬಾಳೇನ ಮಾತಾಡೋದು ಬೇಡ.
ಏನ್ ಮಾಡಿದ್ರಿ ಇವ?
ನನ್ನ ತಾಯಿ ಬಳದವರು ನೀವು ಹಿಂಗೆ ಕುಂದ್ರಿ, ತಂದೆ ಬಳದವರು ಅಣ್ಣನ ಬಳದವರು ನೀವು ಹಿಂಗೆ ಕುಂದ್ರಿ.
ನೀವು ಹಿಂಗೆ ಕುಂದ್ರಿ, ನೀವು ಹಿಂಗೆ ಕುಂದ್ರಿ.
ನಾವು ಮನರಂಜನೆ ಕಾರ್ಯಕ್ರಮ ನಿಮಗ ಬ್ಯಾಸರ ಆಗಲಾರಂಗ.
ಮನೆಗೆ ಎದ್ದು ಹೋಗಂಗ.
ಏ, ಮನೆಗೆ ಎದ್ದು ಹೋಗಲಾರಂಗ ಮಗನ.
ಹೌದ್ ಹೌದವ.
ಹಂಗ ಮನರಂಜನೆ ಕಾರ್ಯಕ್ರಮ ನಾವು ಎರಡೂ ಮೇಳರು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಕೊಟ್ಟು ಸತ್ಯ ಸುಂದರವಾದಂತ ಎಡೆ ನುಡಿ ಚಲನ ಹಾಡಿ ಮಾಧುಲಿಂಗನ ಮೇಗಿಂದು.
ಕೊಟ್ಟು ಹಾಡಿ ಯಾವದ್ರಿ ಇವ?
ಹೆಂಗಪ್ಪ ಅಂತ ಕೇಳಿದ್ರ, ಹಠ ಮಾಡಿ ತಂದಿ ಬಾಲಿ ಅಣತಮ್ರಿ ಬಡ್ಕೋದಾರ ಕರೆ, ಅಣತಮ್ರ ಮುಂದೆ ಅಣ್ಣಗೆ ಏನ್ ಮಾಡ್ತಾರ ಅದು ಹೇಳೋದದ.
ಹೆಂಗ್ರಿ ಇವ? ಹೇಳುದ್ರಿ ಇವ.
ಉಪಕಾರ ಮಾಡ್ದವ್ರು ಯಾರೋ ಅವರು ಹಿಡಿದಿಲ್ಲ.
ಹೌದ್ ಹೌದೇವ.
ಹೌದಿಲ್ಲ?
ಹೌದು.
ಈ ಚಾಲ ಎಡೆ ನೋಡಿ ಹಾಡಿ ಪಾಳೆ ಕೊಡೋದ.
ಕೊಟ್ಟು ಬಿಡ್ರಿವ ರೌದ.